ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಬಿಸಿ ಬಿಸಿಯಾಗಿ ಸೂಪರಾದ ಖಾರ ಪೊಂಗಲ್ ಯಾವ ಥರ ಮಾಡೋದು ಅಂತ ನೋಡೋಣ. ಸೊ ಸಂಕ್ರಾಂತಿಗೆ ತುಂಬಾ ಮಾಡ್ತಾರೆ ಇದನ್ನು. ಸೊ ಮೊದಲಿಗೆ ಇದಕ್ಕೆ ಬೇಕಾಗಿರೋ ಪದಾರ್ಥ ಏನು ಅಂತ ನೋಡೋಣ. ಸೊ ಫಸ್ಟ್ಗೆ ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು. ನೀವು ಎಷ್ಟು ಮಾಡ್ತಾ ಇದ್ದೀರಾ ಅನ್ನೋ ಪ್ರಮಾಣದ ಮೇಲೆ ನೀವು ತಗೋಬೇಕು. ಸ್ವಲ್ಪ ಮೆಣಸು, ಜೀರಿಗೆ. ಸೊ ಇಷ್ಟು ರೆಡಿ ಮಾಡ್ಕೋಬೇಕು. ಸೊ ನೆಕ್ಸ್ಟು ಅನ್ನ ಬಿಸಿ ಮಾಡಿ ರೆಡಿ ಮಾಡ್ಕೋಬೇಕು. ಆ್ಯಂಡ್ ಹೆಸರು ಬೇಳೆ ಈ ಥರ ಮಾಡ್ಕೋಬೇಕು. ಇದನ್ನು ಜಾಸ್ತಿ ಸಂಕ್ರಾಂತಿಗೆ ಮಾಡ್ತಾರೆ, ಅದನ್ನು ಬಿಟ್ಟು ರೆಗ್ಯುಲರ್ಗೂ ನಾವು ಮಾಡ್ಕೋಬೋದು. ಬಟ್ ಸಂಕ್ರಾಂತಿಗೆ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಮಾಡ್ಕೊಳ್ಳೋದು ಜಾಸ್ತಿ ವಾಡಿಕೆನಲ್ಲಿದೆ. ಸೊ ಹೀಗಾಗಿ ನಾವು ನೆನ್ನೆ ಸಂಕ್ರಾಂತಿ ಇದ್ದಿದ್ದರಿಂದ ಮಾಡಿದ್ವಿ. ಸೊ ಮೊದಲಿಗೆ ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಅದಕ್ಕೆ ನೆಕ್ಸ್ಟು ನಾವೀಗ ಸಾಸಿವೆ ಹಾಕ್ಕೊಂಡಿದ್ದೀವಿ. ಸೊ ನೋಡ್ತಾ ಇದ್ದೀರಲ್ಲ, ಸಾಸಿವೆ ಸಿಡ್ದಾದ್ಮೇಲೆ ಸ್ವಲ್ಪ ನಾವು ಈಗ ಜೀರಿಗೆ ಆ್ಯಡ್ ಮಾಡ್ಕೊಳ್ತೀವಿ. ಸಾಸಿವೆ ಸಿಡಿಯುವಾಗ ಹುಷಾರು, ಸ್ವಲ್ಪ ದೂರದಲ್ಲಿ ನಿಂತ್ಕೊಳ್ಳಿ. ಆ್ಯಂಡ್ ಈಗ ಜೀರಿಗೆ ಹಾಕ್ಕೊಂಡಿದ್ದೀವಿ ಆ್ಯಂಡ್ ಮೆಣಸು. ಇದೆಲ್ಲ ಹಾಕೋದ್ರೇ ರುಚಿ. ಆ್ಯಂಡ್ ಶುಂಠಿ ಎಸ್ಪೆಷಲಿ, ಆ ಶುಂಠಿ ಫ್ಲೇವರ್ ನಿಮಗೆ ತಿಂತಾ ಇರಬೇಕಾದ್ರೆ ಸಿಗಬೇಕು. ನಾರ್ಮಲಾಗಿ ಮೆಣಸು ಜೀರಿಗೆ ಹಾಕ್ತಾರೆ, ಬಟ್ ಶುಂಠಿ ಸ್ವಲ್ಪ ಜನ ಮಿಸ್ ಮಾಡ್ತಾರೆ. ಸೊ ಶುಂಠಿನ ಹಾಕಿ ನೋಡಿ ನೀವು ಒಂದ್ಸಲ ಯಾವ ಥರ ಇರುತ್ತೆ ರುಚಿ ಅಂತ, ನೀವೇ ಹೇಳ್ತೀರೋ ಸೂಪರ್ ಅಂತ. ಸೊ ನೆಕ್ಸ್ಟು ಕರ್ಬೇವಿನ ಸೊಪ್ಪು ಹಾಕೊಂಡಿದ್ದೀವಿ. ಚೆನ್ನಾಗಿ ಬಾಡಿಸ್ಕೋಬೇಕು. ಇಷ್ಟೆಲ್ಲ ಆದಮೇಲೆ ಅದು ನೀಟಾಗಿ ಎಣ್ಣೆಯಲ್ಲಿ ಇಳಿಬೇಕು, ನೀಟಾಗಿ ಬಾಡಿರಬೇಕು. ಸೊ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಟು ನೀಟಾಗಿ ಅದು ಫ್ರೈ ಆಗೋಕ್ಕೆ ಬಿಡಿ. ನೆಕ್ಸ್ಟ್ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಬೇಕು. ಸೊ ಕೊತ್ತಂಬರಿ ಸೊಪ್ಪು ಒಂದು ಒಳ್ಳೆ ಫ್ಲೇವರು. ನಾವು ಹಾಕಿರೋ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಮೆಣಸು ಇದೆಲ್ಲನೂ ದೇಹಕ್ಕೆ ಒಳ್ಳೆಯದನ್ನು ಮಾಡೋ ಅಂಶ ಇರೋವಂಥದ್ದು. ಸೊ ಇದೆಲ್ಲನೂ ರುಚಿ ರುಚಿಯಾಗಿ ನಮಗೆ ಟೇಸ್ಟ್ ಜೊತೆಗೆ ಹೆಲ್ತ್ ಬೆನಿಫಿಟ್ಸು ಇದೆ ಮೆಣಸು, ಶುಂಠಿ, ಜೀರಿಗೆನಲ್ಲೆಲ್ಲ. ಸೊ ಇಷ್ಟು ಹಾಕಿ ನಾವು ನೀಟಾಗಿ ಬಾಡಿಸ್ಕೋಬೇಕು. ಆ್ಯಂಡ್ ಏನು ಹೆಸರು ಬೇಳೆನೂ ಅಷ್ಟೇ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಅದರಿಂದ ಪೊಂಗಲ್ ಬಂದ್ಬಿಟ್ಟು ಒಳ್ಳೆ ಆರೋಗ್ಯಕರವಾದ ಡಿಶ್ ಅಂತಲೇ ಹೇಳ್ಬೋದು. ಆ್ಯಂಡ್ ಚಿಟಿಕೆ ಅರಿಶಿನನೂ ಹಾಕೋಬೇಕು. ಅರಿಶಿನದಲ್ಲೂ ಎಷ್ಟು ಆರೋಗ್ಯ ಅಂಶ ಇದೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಇಷ್ಟೇ, ವೆರಿ ಈಸಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ, ನನಗೆ ಹೇಳಿರೋವಂಥ ಐಟಮು ಅಕ್ಕಿ, ಹೆಸರು ಬೇಳೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಈಸಿ ಮಾಡೋದಿದು. ಸೊ ನೋಡ್ತಾ ಇದ್ದೀರಲ್ಲ, ಇಷ್ಟು ಹಾಕಿ ಬಾಡ್ಸಿ ಇಟ್ಕೊಂಡಿರೋದು. ಸೊ ನೆಕ್ಸ್ಟ್ ಈಗ ಹೆಸರು ಬೇಳೆ ಏನು ನಾವು ಬೇಯಿಸಿಟ್ಕೊಂಡಿದ್ವಿ, ಸೊ ಅಷ್ಟು ನಾವು ಹಾಕ್ಕೊಳ್ತಾ ಇದ್ದೀವಿ. ಆ್ಯಂಡ್ ಸ್ವಲ್ಪ ಅನ್ನನೂ ಹಾಕ್ಕೊಳ್ತಾ ಇದ್ದೀವಿ. ನೀವು ಇವಾಗ ಒಂದು ಲೋಟ ಹೆಸರು ಬೇಳೆಗೆ ಒಂದು ಲೋಟ ಅಕ್ಕಿ ಬೆಂದಿರೋದನ್ನ ನೀಟಾಗಿ ಪ್ರಮಾಣವಾಗಿ ಹಾಕೋಬೇಕಾಗತ್ತೆ. ಅನ್ನ ಜಾಸ್ತಿಯಾಗಿ ಅನ್ನ ಅನ್ನ ಅನಿಸ್ಬಾರ್ದು, ಹೆಸರುಬೇಳೆ ಜಾಸ್ತಿಯಾಗಿ ಹೆಸರುಬೇಳೆ ಅನಿಸ್ಬಾರ್ದು. ಆ್ಯಂಡ್ ನೀರು ಸ್ವಲ್ಪ ಬೆರೆಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನೀವು ಪ್ರಮಾಣ ನೋಡ್ಕೋಬೇಕು. ನೀವು ಎಷ್ಟು ಕ್ವಾಂಟಿಟಿ ಬೆಂದಾದ್ಮೇಲೆ ಎಷ್ಟು ಹೆಸರುಬೇಳೆ ಹಾಕ್ತೀರಾ ಅಷ್ಟೇ ಅನ್ನನೂ ಸಹ ಹಾಕೋಬೇಕಾಗತ್ತೆ. ಸೊ ಇಷ್ಟಾದಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ಕೊಳ್ತಾ ಇದ್ದೀವಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಅಲ್ಲಿ ನೋಡ್ತಾ ಇದ್ದೀರಾ ನೀವು, ಜೀರಿಗೆ, ಮೆಣಸು, ಈರುಳ್ಳಿ, ವೆರಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಆಗುವಂಥದ್ದು ಈ ಖಾರ ಪೊಂಗಲ್ ಅಂತಲೇ ಹೇಳ್ಬೋದು. ಸೊ ತುಂಬ ರುಚಿಯಾಗಿರುತ್ತೆ. ಸೇಮ್ ಇದು ಹೊರಗಡೆ ಹೇಗೆ ತಿಂತೀವಿ ಇಸ್ಕಾನ್ ಪೊಂಗಲ್ ಆಗಿರ್ಬೋದು, ರುಚಿ ಹೇಗಿರುತ್ತೆ ಅದೇ ಥರ ಇರುತ್ತೆ. ತುಂಬಾ ಈಸಿ ಮಾಡೋದು. ಸೊ ನೀವು ಯಾವಾಗ ಬೇಕಾದ್ರೂ ದಿಢೀರಂತ ಇದನ್ನು ಮಾಡ್ಕೊಂಡು ತಿನ್ಬೋದು. ಜಸ್ಟ್ ಅಕ್ಕಿ ಹೆಸರು ಬೇಳೆ ಬೇಯಿಸಿಟ್ಕೊಬಿಟ್ರೆ, ಇನ್ನು ಒಗ್ಗರಣೆ ಕೊಟ್ಕೊಂಡ್ರೆ ಕ್ವಿಕ್ಕಾಗಿ ಆಗುವಂಥದ್ದು ಇದು ಖಾರ ಪೊಂಗಲು. ಆ್ಯಂಡ್ ಇದ್ರ ಜೊತೆಗೆ ನಾವು ಸ್ವೀಟ್ ಪೊಂಗಲ್ ಸಹ ಮಾಡಿದ್ವಿ. ಅದೂ ಅಷ್ಟೇ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ, ನೀವು ಅದನ್ನು ಅಷ್ಟೇ ನೋಡಲೇಬೇಕು. ಎಷ್ಟು ಈಸಿಯಾಗಿ ಮಾಡೋದು ಅಂತ ತೋರಿಸಿದ್ದೀವಿ. ನೀವೇ ಹೇಳ್ತೀರಾ ಯಾವಾಗಲೂ ಮಾಡ್ಕೊಂಡು ತಿನ್ಬೋದು ಅಂತ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಇದಾದಮೇಲೆ ಹಾಕ್ಕೊಂಡು ತಿಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೈಡಲ್ಲಿ ಸ್ವಲ್ಪ ಸ್ವೀಟ್ ಪೊಂಗಲ್ ಹಾಕ್ಕೊಂಡಿದ್ವಿ, ತುಂಬ ರುಚಿಯಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಒಂದು ಸ್ವೀಟ್ ಪೊಂಗಲ್ ವಿಡಿಯೋ ಸಹ ನೋಡಿ. Thank you.